ತೆಂಗಿನಕಾಯಿ ಎಲ್ಲ ಹಾಳಾಗಿದೆ ಅಂತ ಬಿಸಾಕ್ತಾ ಇದ್ದೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡ್ಕೊಂಬನ್ನಿ. ಎಣ್ಣೆಯನ್ನು ತೆಗಿಯೋಣ ಬನ್ನಿ.
ಇವತ್ತಿನ ವಿಡಿಯೋದಲ್ಲಿ ಕಾಯಿಗಳು ಜಾಸ್ತಿ ತಂದಿರ್ತೀವಿ, ಅವಾಗ ನೀರು ಬತ್ತಿ ಒಳಗಂದೊಳಗೇನೆ ಈ ಥರ ಬೂಸ್ಟ್ ಬಂದಿರುತ್ತೆ. ಕೆಲವೊಂದು ಸಲ ನಾವು ಚೆನ್ನಾಗಿರೋ ಕಾಯಿ ಅನ್ಕೊಂತೀವಿ, ಮನೆಗೆ ತಂದು ನೋಡಿದರೆ ಈ ಥರ ಬೂಸ್ಟ್ ಬಂದಿರುತ್ತೆ. ನಾವೇನು ಮಾಡ್ತೀವಿ ಅಂತ ಕಾಯಿನ ಬಿಸಾಕ್ಬಿಡ್ತೀವಿ, ಏನಕ್ಕೂ ಯೂಸ್ ಇಲ್ಲ ಅಂತ ಬಿಸಾಕ್ಬಿಡ್ತೀವಿ ನಾವು. ಅಂಥ ಕಾಯಲ್ಲಿ ಕೂಡ ತುಂಬ ಘಮಘಮಿಸುವ ಕೊಬ್ಬರಿ ಎಣ್ಣೆನ ನಾವು ತೆಗಿಬೋದು. ಬನ್ನಿ ಈ ವಿಡಿಯೋನ ಸ್ಕಿಪ್ ಮಾಡ್ತೀರಾ ಪೂರ್ತಿ ವಿಡಿಯೋ ನೋಡಿ. ಈಗ ನಾನಿಲ್ಲಿ ಕಾಯಿ ತಗೊಂಡಿದ್ದೀನಿ ನೋಡಿ. ಈ ಒಂದು ಕಾಯಿ ಜಾಸ್ತಿ ಕಾಯಿ ತಂದಿದ್ದಾಗ ಕೆಟ್ಟು ಕೆಟ್ಟು ಬೂಸ್ಟ್ ಆಗಿರೋ ಕಾಯಿದು.
ಕೆಟ್ಟು ಬೂಸ್ಟ್ ಆಗಿರೋ ಕಾಯಲ್ಲಿ ಹೇಗೆ ಎಣ್ಣೆ ಮಾಡ್ತೀರಿ ಅಂತ ಕೇಳ್ತೀರಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ನೋಡಿ, ಇಲ್ಲಿ ಇನ್ನೊಂದು ಸ್ವಲ್ಪ ಹಾಳಾಗಿರೋ ಒಂದು ಹೋಳು ಇಟ್ಕೊಂಡಿದ್ದೀನಿ. ಜಾಸ್ತಿ ಹಾಳಾಗಿರೋ, ಜಾಸ್ತಿ ಬೂಸ್ಟ್ ಬಂದಿರೋ ಎರಡು ಹೋಳು ಇಟ್ಕೊಂಡಿದ್ದೀನಿ. ಇದನ್ನಿವಾಗ ಒಂದು ಟಿಶ್ಯೂ ಪೇಪರ್ ತೊಗೊಂಡು ಚೆನ್ನಾಗಿ ಒರೆಸ್ಕೊಳ್ಳೋಣ. ತುಂಬ ಹಾಳಾಗಿದೆ ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಬಂದಿದೆ ನೋಡಿ. ಇದು ಕೆಟ್ಟ ಸ್ಮೆಲ್ ಕೂಡ ಬರ್ತಾ ಇರುತ್ತೆ, ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಇದನ್ನು ಇವಾಗ ನಾವು ಬಿಡಿಸ್ಕೊಳ್ಳೋಣ. ಒಂದು ಟಿಶ್ಯೂ ಪೇಪರ್ನಿಂದ ಎಲ್ಲ ಈ ಕಪ್ಪಾಗಿರೋ ಒಂದು ಭಾಗನ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ. ಎಷ್ಟೋ ಸಲ ನಾವು ದೇವಸ್ಥಾನಗಳಿಗೆ ಹೋಗಿರ್ತೀವಿ, ಕೆಲವೊಂದು ಸಲ ಮಳೆಗಾಲ ಬಂದಾಗ ಬಿಸಿಲುಗಳಿರಲ್ಲ ಒಣಸೋಕ್ಕೆ, ಸಿಟಿಗಳಲ್ಲಿ ಮೇನಾಗಿ ತೊಂದರೆ ಆಗುತ್ತೆ. ಆ ಸಮಯದಲ್ಲಿ ಈ ಥರ ಹಾಳಾಗುವ ಒಂದು ಚಾನ್ಸಸ್ ಇರುತ್ತೆ ಕಾಯಿಗಳು. ಆವಾಗ ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು 2 ಅವರ್ 3 ಅವರ್ ಟೈಮ್ ಇದ್ದರೆ ಈ ಒಂದು 3 ಹೋಳಲ್ಲಿ ನಾವು ವೇಸ್ಟ್ ಮಾಡ್ದಿರೋ ಎಣ್ಣೆನ ತೆಗಿಬೋದು. ನೋಡಿ, ಇವಾಗ ಕಟ್ ಮಾಡ್ಕೊಳ್ತೀನಿ, ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿಕೊಂಡು ಇದನ್ನ ಇವಾಗ ತೊಳ್ಕೊಳ್ಳೋಣ. ಚೆನ್ನಾಗಿ ಕೈಯಲ್ಲಿ ಉಜ್ಜಿ ಉಜ್ಜಿ ತೊಳ್ಕೊಬೇಕು. ಈ ಒಂದು ಕಪ್ಪು ಭಾಗ ಹೋಗೋವರೆಗೂ ನಾವು ಇದನ್ನು ತೊಳ್ಕೊಳ್ಳೋಣ. ನಾವು ಇದನ್ನು ನೀಟಾಗಿ ತೊಳ್ಕೊಂಡ್ರೆ ಇದರಲ್ಲಿರೋ ಬೂಸ್ಟಿನ ಅಂಶ ಎಲ್ಲ ನೀಟಾಗೆಲ್ಲ ಹೋಗುತ್ತೆ, ಸ್ಮೆಲ್ ಇರಲ್ಲ ಆವಾಗ. ನೋಡಿ, ಚೆನ್ನಾಗಿ ಕೈಯಿಂದ ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕ್ಲೀನಾಗಿದೆ ಇವಾಗ. ಈಗ ಇದನ್ನು ನೀರೆಲ್ಲ ತೆಗೆದು ತೆಗೆದು ಬೇರೆ ನೀರು ಹಾಕ್ಕೊಂಡು ಇನ್ನೊಂದು ಸಲ ತೊಳ್ಕೊಂಡು ಪಕ್ಕದಲ್ಲಿ ಇಟ್ಕೊಳ್ಳೋಣ. ನೋಡಿ, ಈಗ ಕ್ಲೀನಾಗಿದೆ. ಇದನ್ನು ಇವಾಗ ಒಂದು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳೋಣ. ನೋಡಿ, ನೀರೆಲ್ಲ ಚೇಂಜ್ ಮಾಡಿ ಬೇರೆ ನೀರೊಳಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಸ್ಮೆಲ್ ಅಂಶ ಎಲ್ಲ ಹೊರಟೋಗಿದೆ. ಆದಷ್ಟು ತಳುವಾಗಿ ಕಟ್ ಮಾಡ್ಕೋಬೇಕು, ಬೇಗ ನುಣ್ಣಗಾಗುತ್ತೆ. ನೋಡಿ, ಇವಾಗ ಎಲ್ಲ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ರೆಡಿ ಇದೆ ಇವಾಗ ಪೀಸಸ್ ಎಲ್ಲ. ಇದನ್ನೀಗ ಮಿಕ್ಸರ್ ಗ್ರೈಂಡಲ್ಲಿ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ.
ಎಷ್ಟೋ ಸಲ ನಾವು ಕೊಳ್ತೋಗಿರೋ ಕಾಯಿ ಅಂದ್ಬಿಟ್ಟು ಅದನ್ನ ನೋಡೋಕ್ಕೆ ಹೋಗಲ್ಲ, ಹಂಗೆ ಡಸ್ಟ್ಬಿನ್ನಿಗೆ ಎತ್ತಾಕ್ಬಿಡ್ತೀವಿ. ನೋಡಿ, ಕೊಳ್ತೋಗಿರೋ ಕಾಯಲ್ಲಿ ಕೂಡ ಎಷ್ಟು ಯೂಸ್ ಆಗುತ್ತೆ ನೋಡಿ. ಇವಾಗ ಮಿಕ್ಸರ್ ಗ್ರೈಂಡರ್ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಬಿ ನೋಡಿ ಒಂದು ಬೇಷನಿಗೆ ಹಾಕ್ಕೊಂಡಿದ್ದೀನಿ. ಮತ್ತೆ ಅದನ್ನು ಇನ್ನೊಂದು ರೌಂಡ್ ರುಬ್ಬಿ ಮತ್ತೆ ಬಂದಿರೋ ಹಾಲನ್ನು ಮತ್ತೆ ನಾನು ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಲನ್ನು ಒಂದು ಬೇಷನಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸರ್ ಜಾರನ್ನೆಲ್ಲ ಚೆನ್ನಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸೋಸ್ಕೊಳ್ಳೋಣ. ನೋಡಿ, ಇವಾಗ ಒಂದು ಕಾಟನ್ ಬಟ್ಟೆ ತಗೊಳ್ಳಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ದುಂಡ ಪಾತ್ರೆನ. ಈಗ ಇದನ್ನು ಹಾಕಿ ಬಟ್ಟೆಲಿ ಸೋಸಿದ್ರೆ ಮಾತ್ರ ಚೆನ್ನಾಗಿ ಹಾಲು ಬರುತ್ತೆ. ಹಾಗಾಗಿ ಈ ಒಂದು ಕಾಯಿ ಹಾಲನ್ನು ಬಟ್ಟೆಲೇ ಸೋಸ್ಕೋಬೇಕು. ನೋಡಿ, ಮತ್ತೆ ಆ ಬೇಷನ್ ತೊಳೆದು ನೀರನ್ನು ಹಾಕಿ ನೀಟಾಗಿ ಹಾಲು ತೊಗೊಳ್ತಾ ಇದ್ದೀನಿ. ನೋಡಿ, ಸೌಟಿಂದ ಈ ಥರ ಮಾಡಿಕೊಂಡು ಒಂದು ರೌಂಡ್ ಆಗಿದೆ. ನೋಡಿ, ಇದು ಒಂದು ರೌಂಡ್ ಹಾಲು ಬಂದಿದೆ. ಚೆನ್ನಾಗಿ ಬಟ್ಟೆ ಹಿಂಡ್ಕೊಂಡು ಇನ್ನೊಂದು ರೌಂಡು ನಾನು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸರ್ ಜಾರಿಗೆ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಹಾಲು ಸಿಗುತ್ತೆ. ಈ ಥರ ಒಂದೆರಡು ಸಲ ರುಬ್ಕೊಂಡ್ರೆ ನಮಗೆ ಆ ಹಾಲು ಗಟ್ಟಿ ಹಾಲು ಬರುತ್ತೆ. ನೋಡಿ, ಇವಾಗ ಅದು ಕೂಡ ಆಯಿತು. ಎರಡನೇ ಸಲ ರುಬ್ಬಿರೋ ಹಾಲು ಕೂಡ ಬಂತು. ಈ ಥರ ಮಾಡಿ ಎರಡು ಸಲ ಮಾಡಿ ಮಿಕ್ಕಿರೋದನ್ನು ನಾವು ಡಸ್ಟ್ಬಿನ್ನಿಗೆ ಹಾಕೋಬೋದು. ನೋಡಿ, ಇವಾಗ ಹಾಲು ಒಂದು ಪಾತ್ರೆ ತುಂಬ ಹಾಲು ಬಂದಿದೆ. ಈ ಹಾಲನ್ನು ಇವಾಗ ಒಂದು ಕಡಾಯಿಗೆ ಹಾಕಿ, ಕಬ್ಬಿಣದ ಕಡಾಯಿ ಅಥವಾ ನಾನ್ ಸ್ಟಿಕ್ ಕಡಾಯಿ, ದಪ್ಪ ತಳದ ಕಡಾಯಿ ಇರಬೇಕು. ಆ ಕಡಾಯಿಗೆ ಹಾಕಿ ನಾವು ಇವಾಗ ಇದನ್ನು ಕಾಯ್ಸಕ್ಕಿಡೋಣ. ತುಂಬ ಲೇಟ್ ಆಗುತ್ತೆ, ಯಾಕಂದರೆ ಇದನ್ನು ಅದು ನೀರು ಅದರಲ್ಲಿರೋ ಕಾಯಿ ಹಾಲು ಬತ್ತೋವರೆಗೂ ಅದನ್ನು ದೊಡ್ಡ ಉರಿಯಲ್ಲಿ ಬೇಯಿಸಬೇಕು. ನಂತರ ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಉರಿನ ಸಣ್ಣ ಮಾಡಬೇಕು. ಈಗ ದೊಡ್ಡ ಉರಿಯಲ್ಲಿ ಮಾಡಿದರೆ ಬೇಗ ಕಾಯುತ್ತೆ, ಬೇಗ ಹೀಟಾಗುತ್ತೆ, ಬೇಗ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ ಅದು. ನೋಡಿ, ಇವಾಗ ಕುದೀತಾ ಇದೆ, ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಇವಾಗ ಇದು ಕಾಯಿಸ್ತಾ ದೊಡ್ಡ ಉರಿಯಲ್ಲಿ ನೀರು ಚೆನ್ನಾಗಿ ಬತ್ತಿ ಹೋಗೋವರೆಗೂ ನಾವು ಇದನ್ನು ಕಾಯಿಸ್ತಾ ಇದ್ರೆ ಇದು ಒಂದು ಹಂತಕ್ಕೆ ಬರುತ್ತೆ. ನೋಡಿ, ಅದ್ರಾಗಿರೋ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಎಲ್ಲಿವರೆಗೂ ನೀರಿನ ಅಂಶ ಇರುತ್ತೋ ಅಲ್ಲಿವರೆಗೂ ನಮಗೆ ಎಣ್ಣೆ ಬರಲ್ಲ ಅದು. ನೋಡಿ, ಇವಾಗ ನಾವೊಂದು ಅದನ್ನು ಕ್ಯಾಪ್ ಮುಚ್ಚಿದ್ದೀನಿ. ಇವಾಗ ನೋಡಿ, ಅದು ಇನ್ನೂ ಚೆನ್ನಾಗಿ ಬತ್ತಿ ಬತ್ತಿ ಮೇಲೆ ಎಣ್ಣೆ ಎದ್ದು ಎದ್ದು ಬರ್ತಾ ಇದೆ ನೋಡಿ. ಇನ್ನೂ ಮುಗ್ದಿಲ್ಲ ಇದು, ಇನ್ನೂ ಕಪ್ಪಾಗಬೇಕದು. ನಾವು ಆ ಪೇಸ್ಟ್ ಏನಿದೆ ಕಪ್ಪಾದಾಗ ಮಾತ್ರ ಎಣ್ಣೆ ಬರೋದು. ನೋಡಿ, ಇವಾಗ ಇನ್ನೂ ಎಣ್ಣೆ ಬಿಟ್ಕೊಳ್ತಾ ಇದೆ ಮೇಲೆ ಮೇಲೆ. ಮತ್ತೆ ಸ್ವಲ್ಪ ಹೊತ್ತು ಮುಚ್ಕೊಂಡಿದ್ದೀನಿ. ನೋಡಿ, ಇವಾಗ ಎಣ್ಣೆ ಬರ್ತಾ ಇದೆ, ಮೇಲೆ ತೇಲಿ ತೇಲಿ ಬರ್ತಾ ಇದೆ. ಈ ಸೌಟಿಗೆ ಸೌಟ್ ಹಿಂಗೆ ಹಿಡಿದ್ರೆ ಸ್ವಲ್ಪ ಎಣ್ಣೆ ಬರುತ್ತೆ ಮೇಲಕ್ಕೆ.
ಮತ್ತು ಈಗ ಸಿಮ್ ಮಾಡಿಬಿಡಬೇಕು, ದೊಡ್ಡ ಉರಿ ಮಾಡಬಾರ್ದು. ದೊಡ್ಡ ಉರಿ ಮಾಡಿದರೆ ಇದು ಎಲ್ಲ ಹೊತ್ತಿ ಹೋಗ್ಬಿಡುತ್ತೆ. ಸಿಮ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ನೋಡಿ, ಹೀಗೆ ಸೌಟ್ ಹಿಡಿದ್ರೆ ಎಣ್ಣೆ ಬರ್ತಾ ಇದೆ ನೋಡಿ. ಇವಾಗ ಮತ್ತೊಂದು ಸ್ವಲ್ಪ ತಟ್ಟೆನ ಮುಚ್ಚಿಬಿಡೋಣ. ಸ್ವಲ್ಪ ಕೆಂಪು ಕಲರಿಗೆ ಬರಬೇಕದು, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ಈಗ ಓಪನ್ ಮಾಡಿದ್ದೀನಿ ನೋಡಿ. ಈಗ ಪರ್ಫೆಕ್ಟಾಗಿ ಕೊಬ್ಬರೆಣ್ಣೆ ಮೇಲ್ ಬಂದಿದೆ ನೋಡಿ, ಸೌಟಿಗೂ ಕೂಡ ಸಿಗ್ತಾ ಇದೆ. ಸಿಮ್ಮಲ್ಲಿ ಮಾಡ್ಕೋಬೇಕು ಈ ಟೈಮಲ್ಲಿ ನಾವು. ಯಾವಾಗ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಆ ಟೈಮಲ್ಲಿ ನಾವು ಸಿಮ್ಮಲ್ಲಿ ಮಾಡಿಕೊಂಡ್ರೆ ನಮಗೆ ಯಾವುದೇ ಆದ ಅದು ಕರ್ಕಲಾಗಲ್ಲ. ಈ ಕಲರಿಗೆ ಬರಬೇಕು ನೋಡಿ. ಈಗ ಪರ್ಫೆಕ್ಟಾಗಿ ಎಣ್ಣೆ ಬಂದಿದೆ. ಮೂರೇ ಮೂರು ಹೋಳು ಕೊಬ್ಬರಿ, ಬಲ್ತಿರೋ ಕೊಬ್ಬರಿ ಆಗಿರೋದ್ರಿಂದ ಎಣ್ಣೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅದನ್ನು ವೇಸ್ಟ್ ಮಾಡಿದರೆ ಸುಮ್ಮನೆ ಡಸ್ಟ್ಬಿನ್ ಪಾಲಾಗ್ತಾಯಿತ್ತು. ನೋಡಿ, ಎಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಎಣ್ಣೆ ಮಾಡಿದ ಮೇಲೆ ಯಾವುದೇ ಆದ ಕೊಳಕಂಶ ಇರಲ್ಲ ಅದರಲ್ಲಿ, ಅದರ ಮುಗ್ಗಂಶ ಇರಲ್ಲ, ಆ ಕೊಬ್ಬರಿಲಿ ಕೆಟ್ಟೋಗಿರೋ ವಾಸನೆ ಇರಲ್ಲ. ಕೊಬ್ಬರಿ ಎಣ್ಣೆ ಘಮ ಘಮಿಸ್ತಾ ಇರುತ್ತೆ, ಅಷ್ಟೊಂದು ಸ್ಮೆಲ್ ಇರುತ್ತೆ ನ್ಯಾಚುರಲ್ ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ರೆಡಿ ಆಯಿತು. ಈಗ ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ, ಹಾಳಾಗಿದೆ ಅಂತ ಬಿಸಾಕುವ, ಕಸಕ್ಕೆ ಬಿಸಾಕುವ ಕಾಯಿಯಲ್ಲಿ ಎಷ್ಟೊಂದು ಕೊಬ್ಬರಿ ಎಣ್ಣೆ ಬಂದಿದೆ. ಒಂದು 1/4 ಲೀಟರ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಸಿಕ್ಕಿದೆ. ಪೂಜೆಗೆ ಒಡೆದಿರ್ತೀರ, ಮನೇಲಿ ಅಡುಗೆಗೆ ಒಡೆಯೋ ಸಮಯದಲ್ಲಿ ಈ ರೀತಿ ಹಾಳಾಗಿದ್ದರೆ ಹಾಗೆ ಎತ್ತಿಟ್ಕೊಂಡು ಈ ರೀತಿ ಕೊಬ್ಬರಿ ಎಣ್ಣೆನ ಮಾಡ್ಕೊಳ್ಬೋದು ನೋಡಿ. ಘಮ ಘಮಿಸ್ತಾ ಇರುತ್ತೆ ಕೊಬ್ಬರಿ ಎಣ್ಣೆ, ತುಂಬ ಚೆನ್ನಾಗಿರುತ್ತೆ. ಈ ಕೊಬ್ಬರಿ ಎಣ್ಣೆನ ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಿ ಮಕ್ಕಳಿಗೆ ಮಸಾಜ್ ಮಾಡೋ ಒಂದು ಪದ್ಧತಿ ಇರುತ್ತೆ. ಅವರು ಈ ಒಂದು ಎಣ್ಣೆನ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಪ್ಯೂರ್ ಆಗಿರುತ್ತೆ. ಕೆಟ್ಟೋಗಿರೋ ಕಾಯಲ್ಲಿ ಮಾಡಿದರೂ ಕೂಡ ಚೆನ್ನಾಗಿ ಕಾದಿರುತ್ತೆ, ಅದು ಚೆನ್ನಾಗಿ ಕುದ್ದು ಎಣ್ಣೆ ರೆಡಿಯಾಗಿರುತ್ತೆ. ಹಾಗಾಗಿ ಆ ಕೆಟ್ಟೋಗಿರೋ ಅಂಶನೇ ಒಂದು ಸ್ವಲ್ಪ ಕೂಡ ಸ್ಮೆಲ್ ಇರೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಒಮ್ಮೆ ಈ ಥರ ಕಾಯಲ್ಲಿ ನೀವು ಕೂಡ ಎಣ್ಣೆಯನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಎಣ್ಣೆ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.